ದಲ್ಲಿ ಈ ಸಂಸ್ಥೆಯ ಕುರಿತು ಒಂದು ನಾಲ್ಕು ಮಾತುಗಳನ್ನು ಆಡದೆ ಹೋದರೆ ಅದು ದ್ರೋಹ ಬಗೆದಂಗೆ ಆಗುತ್ತೆ. ಇವರೆಲ್ಲರ ಆಗ್ರಹದ ಮೇರೆಗೆ ನಾನು ಒಂದು ನಾಲ್ಕು ಮಾತುಗಳನ್ನು ತಮ್ಮ ಜೊತೆಗೆ ಹಂಚಿಕೊಳ್ಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮೊದಲನೇದಾಗಿ ನಾವು ಈ ವಿಮಾ ನಿಗಮದ ಕುರಿತು ಧನ್ಯತಾ ಭಾವವನ್ನು ತಾಳಬೇಕಾಗ್ತದೆ. ಈ ವಿಮಾ ನಿಗಮ ಹೇಗೆ ಬಂದಿದೆ, ಎಲ್ಲೆಲ್ಲಿ ಯಾರ್ಯಾರು ಏನೇನು ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು ನಮ್ಮೆಲ್ಲರ ಅರಿವಿಗೂ ಇದೆ. ನಮ್ಮ ಸೆಂಟ್ರಲ್ ಆಫೀಸು ಮುಂಬೈನಲ್ಲಿದೆ. ಅದರ ಮುಖ್ಯ ರೂವಾರಿಗಳು ತಮಗೆಲ್ಲ ತಿಳಿದಿರುವಂತೆ ದೊರೆ ಸ್ವಾಮಿಗಳು ಅನ್ನೋರಿದ್ದಾರೆ. CEO, chairperson ಅಂತ ಕರೀತಾರೆ. ನಮ್ಮ ದೇಶಾದ್ಯಂತ 4 ಜೋನಲ್ ಆಫೀಸುಗಳು ಉಂಟು. ನಾವು ಹೈದರಾಬಾದ್ ಜೋನಲ್ಲಿಗೆ ಸಂಬಂಧಿಸಿದವರು. ಅದರ ಕರ್ಣಧಾರರು sir Puneeth Kumar ಅನ್ನೋರು, Zonal manager ZM.
Zonal manager.
ಹಾಗೆ ನಾವು ಡಿವಿಷನ್ಗೆ ಬಂದಾಗ ನಾವೆಲ್ಲ ಬೆಳಗಾವಿ ಡಿವಿಷನ್ಗೆ ಸಂಬಂಧಪಟ್ಟಿದ್ದೇವೆ. ಅದರ ಕರ್ಣಧಾರ ಸೂತ್ರಧಾರರು ಶ್ರೀಯುತ ರವಿ ಸರ್ ಅಂತ. ನಾವು ನಮ್ಮ ತಾಲೂಕು ಮಟ್ಟಕ್ಕೆ ಬಂದಂತೆ ಜಮಖಂಡಿ ನಮ್ಮ ಬ್ರ್ಯಾಂಚ್ ಆಫೀಸು, ಅದರ ಕರ್ಣಧಾರಿಗಳು ಶ್ರೀಯುತ ವಿವೇಕಾನಂದ ಸರ್. ಅಲ್ಲಿಂದ ನಾವು ನಮ್ಮ ಯಶೋ ಆಫೀಸಿಗೆ ಬಂದಾಗ ಇದಕ್ಕೆ ಬಂದಿರತಕ್ಕಂಥ ಒಂದು ಪಾದರಸದ ಆ್ಯಕ್ಟಿವಿಟಿ ಹೊಂದಿರತಕ್ಕಂಥ ಶ್ರೀಯುತ ಕೃಷ್ಣರಾಜ್ ಸರ್. ಹಾಗೆಯೇ ಹೆಮ್ಮೆ ಪಡ್ತಕ್ಕಂಥ ಸಂಗತಿ ಏನು ಅಂತ ಕೇಳಿದರೆ, ಈ ದೇಶಾದ್ಯಂತ ಅಷ್ಟೇ ಅಲ್ಲ, ಹೊರದೇಶಗಳಲ್ಲಿಯೂ ಕೂಡ ಭಾರತೀಯ ಜೀವ ವಿಮಾ ನಿಗಮದ ಕೆಲವೊಂದು ಕಾರ್ಯಾಲಯಗಳು ಅಲ್ಲಿ ಉಂಟು. ನಮ್ಮ ದೇಶದಲ್ಲಿ ಸುಮಾರು 2048ಕ್ಕಿಂತಲೂ ಹೆಚ್ಚು ಶಾಖಾ ಕಾರ್ಯಾಲಯಗಳು ಇದ್ದಾವೆ. ಹಾಗೆಯೇ ಸುಮಾರು 4 ಲಕ್ಷಕ್ಕಿಂತಲೂ ಹೆಚ್ಚು ವಿಮಾ ಪ್ರತಿನಿಧಿಗಳಿದ್ದಾರೆ. ಲಕ್ಷಕ್ಕಿಂತಲೂ ಅಧಿಕ ವಿವಿಧ ಅಧಿಕಾರಿಗಳು, ಸಿಬ್ಬಂದಿಯವರು ಇದ್ದಾರೆ. ಜೊತೆಗೆ ಕ್ಲಾಯಗಳು ಇದ್ದಾರೆ. ಸಂತೋಷ ಸಂಗತಿ ಏನಂತಂದ್ರೆ, ಕೇವಲ ಪುರುಷ ಪ್ರಧಾನವಾಗಿರ್ತಕ್ಕಂಥ ಈ ಸಂಸ್ಥೆ ಇತ್ತೀಚಿನ ದಿನಗಳಲ್ಲಿ ತಮ್ಮನ್ನೆಲ್ಲ ನೋಡಿದ್ರೆ ತುಂಬ ಸಂತೋಷ ಅನ್ನಿಸ್ತಾ ಇದೆ.
ಪುರುಷ ವಿಮಾ ಪ್ರತಿನಿಧಿಗಿಂತಲೂ ಇನ್ನು ಕೆಲವೇ ವರ್ಷಗಳಲ್ಲಿ ಅವ್ರಿಗಿಂತಲೂ ಹೆಚ್ಚಿಗೆ ಮಹಿಳಾ ಪ್ರತಿನಿಧಿಗಳು ಆಗ್ತೀರಿ. ತುಂಬ ಸಂತೋಷ. ಕಗದಾಳವ್ರ ಮೇಡಮ್ ಅವರು ಇಲ್ಲೇನು ಇಲ್ಲ, ಅವರೊಬ್ಬರದೇ ಒಂದು ಮುಖ ನೋಡ್ತಿದ್ದೇವೆ ನಮ್ಮ ಆಫೀಸ್ನೊಳಗೆ. ಮಹಿಳೆಯರಂದ್ರೆ ಅವರೊಬ್ಬರೇ ಇದ್ರು. ಇನ್ನು ಕಗದಾಳ ಮೇಡಮ್ನವರಲ್ಲಷ್ಟೇ ಅಲ್ಲ, ಅವರ ಸರಿ ಸಮಾನಕ್ಕೆ ಅವರನ್ನು ಮಿಗಿಲಿಸುವಂತಹ ಸಾಧನೆ LIC ಒಳಗೆ ತಮ್ಮಿಂದ ನಾನೆಲ್ಲ ಬಯಸ್ತಾ ಇದ್ದೆ. ನಾವು ಈ ಸಂಸ್ಥೆಯ ಉಪ್ಪು ಖಾರ ತಿಂದು ಬೆಳೆದಂಥವರು, ಅದಕ್ಕೆ ದ್ರೋಹವನ್ನು ಬಗೆಬಾರ್ದು. ಈ ಸಂಸ್ಥೆಗೆ ಆ ಧ್ಯೇಯ ವಾಕ್ಯ ಏನಿದೆ ಅದನ್ನು ಅನುಸರಿಸಿಕೊಂಡು ನಾವು ನಮ್ಮ ಕಾರ್ಯಕ್ರಮದಲ್ಲಿ ತೊಡಗಿರಬೇಕು. ಒಂದು ನಿಮಿಷ ಹೇಳ್ತೀನಿ ಸರ್, ಇನ್ನೂ ಸ್ವಲ್ಪ ಹೊತ್ತು.
Please sir, please.
ಅಂದು ಇಂದು LIC ಹೇಗಿತ್ತು ಅನ್ನೋದು ನನ್ನ ಅನುಭವದ ಪ್ರಕಾರ ಹೇಳ್ತಾ ಹೋಗ್ತಿದ್ದೆ ನಾನು. ಈಗ ನಾವೇನ LIC ಮೊದಲನೇ ಕಂತು ತುಂಬೋದಕ್ಕೆ ಬರ್ತೇವಲ್ಲ, 5,000, 10,000. ನಾನು ಪಾಲಿಸಿ ತೊಗೊಂಡೊಳಗೆ 5,000, 10,000 ಸಮ್ ಅಶ್ಯೂರ್ಡ್ ತೊಗೊಂಡು ಬರ್ತೀನಿ. ಅದೇ ದೊಡ್ಡ ಸಾಧನೆ ಆಗಿತ್ತು ನಮಗೆ. ಇವತ್ತೇ ನಾವು ಫಸ್ಟ್ ಪ್ರೀಮಿಯಂ ಕಟ್ತೇವೆ 5-5 ಸಾವಿರ ರೂಪಾಯಿಗಳನ್ನು, ಕಡಿಮೆ ಅಂದ್ರೆ 5,000 ಅಂತ ತುಂಬ್ತೇವೆ. 5-5 ಸಾವಿರದ ಪಾಲಿಸಿ ಮಾಡಿ ನಾನು ಅವಾಗ ಎಷ್ಟು ತ್ರಾಸು ತೊಗೊಂಡಿರ್ಬೇಕು ನೋಡ್ರಿ. ಲೋಕಾಪುರ ಭಾಗದಲ್ಲಿ ಬರ್ತಕ್ಕಂಥ ಎಲ್ಲ ಹಳ್ಳಿಗಳಿಗೆ ತಿರುಗಾಡಿ ಸಂಚರಿಸಿ ಎಲ್ಲ ರೈತರು ನನಗೆ ಫಸ್ಟ್ ಟೈಮ್ ಆಗ ಅವಧಾನಿ ಅಂತ ತಿಳ್ಕೊಂಡು ಡೆವಲಪ್ಮೆಂಟ್ ಆಫೀಸರ್ ಇದ್ದರು. ಒಂದು ಮಾತು ಹೇಳಿದ್ರು ನನಗೆ ಅವ್ರು, ಸರ್ ನೀವು ಇಲ್ಲೇನು ಪರಿಶ್ರಮ ಪಡ್ತೀರಿ, ಈ ಶ್ರಮವನ್ನು ನೀವು ಮುಧೋಳದಾಗಲಿ ಮಾಲಿಪುರದಾಗಲಿ ನೀವು ಏಜೆನ್ಸಿ ತೊಗೊಂಡಿದ್ರೆ ನೀವು ಯಾವಾಗಲೂ ಕರೋಪತಿ ಏಜೆಂಟ್ ಆಗ್ತಿದ್ದೀರಿ ಅಂತಿದ್ದರು. ನಾನು ಆವಾಗ 60, 70, 80 ಪಾಲಿಸಿಗಳನ್ನು ಅದಕ್ಕಿಂತಲೂ ಕಡಿಮೆ ಯಾವ ವರ್ಷವೂ ಕೊಟ್ಟಿಲ್ಲ ನಾನು. ಅಂಥ ಸಂದರ್ಭ ಅದೇ ಬಿಸ್ನೆಸ್ಸನ್ನು ಇಲ್ಲಿ ಸಿಟಿ ಒಳಗಾಗಲಿ ಅಥವಾ ನೀರಾವರಿ ಪ್ರದೇಶದಲ್ಲಿ ಮಾಡಿದ್ರೆ ನೀವು ನೌಕರಿ ರಾಜೀನಾಮೆ ಕೊಟ್ಟು ಇದೇ ಕೆಲಸನ ಫುಲ್ ಟೈಮ್ ಮಾಡ್ತಿದ್ರಿ ಅಂತ ಅವ್ರು ಹೇಳ್ತಾರೆ. ಇದನ್ನು ನಾನು ಒಂದು ಉಪವೃತ್ತಿಯನ್ನಾಗಿ ಮಾಡ್ತಾ ಇದ್ದೆ. ಸುಮಾರು 34 ವರ್ಷ ಮುಗಿದು ಹೋಯಿತು. 1989 26 ಸೆಪ್ಟೆಂಬರ್ನಲ್ಲಿ, ಅದು ಸೆಪ್ಟೆಂಬರ್ನಲ್ಲೇ ತೊಗೊಂಡಿದ್ದು ಏಜೆನ್ಸಿ. ಅವಧಾನಿಯವ್ರು ಬಂದು ಸುಮ್ಮನೆ ಹಾಗೆ ನಮ್ಮ ಸ್ಕೂಲಿಗೆ ಬಂದರು.
Great, great, very great.
ನಮ್ಮ ಸ್ಕೂಲಿಗೆ ಬಂದಿದ್ರು. ನಾನು ಹೈಸ್ಕೂಲ್ ಸರ್ವಿಸ್ ಮಾಡ್ತಾ ಇದ್ದೆ. ಇಲ್ಲೇ ಗುಲಗಾಲ ನಿಮಗೆ ಅಂತ ಒಂದು ಊರು ಬರ್ತದ, ಅಲ್ಲಿ ನೀಲಿ ಸರ್ಗೆ ಅವ್ರ ಪರಿಚಯ ಇದ್ರು. ಅವ್ರಿಗೆ ಏಜೆನ್ಸಿ ಕೊಡ್ಬೇಕಂತ ಅವ್ರು ಬಂದವು. ಅವ್ರು ಅದನ್ನು ತೊಗೊಳ್ಳಿಲ್ಲ ಯಾಕೋ ಯಾವುದೋ ಕಾರಣಕ್ಕೆ. ಅದು ನನ್ನ ಕೊಳ್ಳಿಗೆ ಹಾಕಿದ್ರು ಸರ್ ಅವ್ರು. ನೀವು ಜೂನಿಯರ್ ಅದಿರಿ, ಆ್ಯಕ್ಟಿವ್ ಅದಿರಿ, ಮಾಡ್ರಿ ಅಂದ್ರು. ಇಲ್ರಿ, ನಾನು ಲೆಫ್ಟ್ ರೈಟ್ ಸ್ಕೂಲಿಗೆ ಮನೆಗೆ ಬಿಟ್ರೆ ನನಗೆ ಇಲ್ಲಿ ಗೊತ್ತಿಲ್ಲ, ಆಗುದಿಲ್ಲ ಅಂತ ನಾನು ಹೇಳಿದೆ. ಅವಧಾನಿ ಅಂತವ್ರು ಹೆಂಗಿದ್ರು ಅಂತಂದ್ರೆ ಒಬ್ಬ ಅತ್ಯುತ್ತಮವಾದ ಡೆವಲಪ್ಮೆಂಟ್ ಆಫೀಸರು. ನನಗೆ ಅತ್ಯಂತ ಪ್ರಶಸ್ತವಾದಂಥ ಒಂದು ತರಬೇತಿಯನ್ನು ನೀಡಿ ಒಬ್ಬ ಇಲ್ಲಿವರೆಗೂ ಕೂಡ ಏಜೆನ್ಸಿ ಉಳಿಸ್ಕೊಂಡು ಬರೋದಕ್ಕೆ ಸಹಾಯ ಮಾಡಿದ್ರು.
ಈ ಸಂದರ್ಭದಲ್ಲಿ ಜಮಖಂಡಿಯವರನ್ನು ಕೂಡ ಡೆವಲಪ್ಮೆಂಟ್ ಆಫೀಸರ್ ನೆನಪಿಸಬೇಕು. ಅವರ ತರುವಾಯ ನಾನು ಡೈರೆಕ್ಟ್ ಏಜೆಂಟ್ ಆದೆ. ಆದರೆ ಈಗಲೂ ಮುಂದುವರಿತಾ ಇದೆ. ಕಾರಣ ಏನಂತಂದರೆ ಸಂಸ್ಥೆಯ ಸಿಬ್ಬಂದಿಯವರೇ. ಕೆಲವು ದಿನಗಳ ವರ್ಷಗಳ ಹಿಂದೆ ಅನಿಲ್ ಚೋಪ್ಡೆ, ಗಿರೀಶ್ ಅಂತಕ್ಕಂಥವ್ರು, ಅವ್ರ ತರುವಾಯ ಈಗ ಅದು ಪರಂಪರೆ ಹಂಗೆ ಮುಂದುವರೆದು ಬಿಟ್ಟಿದೆ.
Correct, correct, correct.
ಏನು ಪರಂಪರೆ ಮುಂದುವರೆದಿದೆ ಅಂದರೆ ಕಡ್ಪಟ್ಟಿ ಸರ್ ಅವ್ರು ಬೆಳಗಾವಿಯಿಂದ ಬರ್ತಾರೆ. ನಮಗೆ ಏನೇ ಪೇಪರ್ ಕೊಟ್ಟರು, ಏನೇ ಪ್ರೆಸೆಂಟ್ ಕೊಟ್ಟರು ಕೂಡ ಅವ್ರು ಅದನ್ನು ನೆರವೇರಿಸ್ಕೊಡ್ತಾರೆ.
Totally helping hand to you.
ಆಮೇಲೆ ನನ್ನ ಬಹಳಷ್ಟು ಕೆಲಸಗಳನ್ನು ಆನಂದ್ ಸರ್ ನೆರವೇರಿಸ್ಕೊಡ್ತಾರೆ.
ನಿಮ್ಮ ಬಗ್ಗೆ ಮಾತಾಡಿದಾರೆ. Super, super, super Anand.
ಯಾಕಂತಂದ್ರೆ ಇವತ್ತೊಂದು ಲೆಟರ್ ಕೊಟ್ಟಿನ ಅವ್ರಿಗೆ ನಾನು. ಏನೇ ಬಂದ್ರು ಕೂಡ ಅವ್ರ ಮುಖಾಂತರ ಕಳಿಸೋದು. ಅವ್ರು ಜಮಖಂಡಿ, ನಾ ಜಮಖಂಡಿಗೆ ಹೋಗಿದ್ದೆ ವಿಚಿತ್ರ ಕಡಿಮೆ, ಬರುವುದೇ ಇಲ್ಲ ಇಲ್ರಿ ಅಂತಾರೆ ಅವರು. ಇಲ್ರಿ ಅಲ್ಲೇ ಬರ್ತಾರೆ, ಎಷ್ಟೋದಾಗ ಕೆಲಸ ಮಾಡ್ತೀನಿ, ಇಲ್ಲಿಗೆ ಏನ್ರಿ ಕೆಲಸ ಬರುತ್ತಾರೆ ಆನಂದ್ ಅವ್ರ ಮುಖಾಂತರ ಕಳಿಸ್ಕೊಟ್ಟಿರ್ತೀನಿ, ಅವ್ರು ಮಾಡ್ತಾರ ಅಂತ ತಿಳ್ಕೊಟ್ಟು. ಸರ್ ಅವ್ರಿಗೆ ಬಸವರಾಜ್ ಅವರು ಕೂಡ, ಹಾಂ ಹೊಸಮನಿ ಸರ್, ಬಸವರಾಜ್ ಅವರು ಕೂಡ.
ಹೊಸಮನಿ, ಹಾ.
ಅವರು ನೋಡಿ ಮೊನ್ನೆ ಅವ್ರಿಗೆ ಎಷ್ಟು ನಮ್ಮ ಬಗ್ಗೆ ಕಾಳಜಿ ಇದೆ ಅಂದ್ರೆ, ಸರ್ ನಿಮ್ಮ ಪಾಲಿಸಿ ಬರಲಿಲ್ಲ ಯಾಕೋ, ಈ ತಿಂಗಳು ಬರಬೇಕಾಗಿತ್ತು, ಇಂಥ ಒಂದು ಕಾಂಪಿಟೇಷನ್ ಇದೆ ತೊಗೊಂಡು ಬರ್ರಿಪ್ಪ ಅಂತ ಅದು ಇಂಥ ಕೆಲಸ ಅವರು ನನಗೆ ಒಟ್ಟಾರೆ ಎಲ್ಲ ನನಗೆ ಡೆವಲಪ್ಮೆಂಟ್ ಆಫೀಸರ್ ಇಲ್ಲ ಅನ್ನೋ ಅವಶ್ಯಕತೆ ಇಲ್ಲ.
ಹಾ. Super, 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 super. Hosmani sir ನಿಮ್ಮ ಬಗ್ಗೆ ಮಾತಾಡತ್ತಾರ.
ಸರು ಕೂಡ ಪ್ರೋತ್ಸಾಹ ಕೊಡ್ತಾರ, ಪ್ರೇರಣೆ ಕೊಡ್ತಾರ. ಮತ್ತು ಅವರಲ್ಲಿ ಎಂಥ ಭಾವನೆ ಇದೆ ಅಂತಂದರೆ, ಹೇಳಿದ್ರು ಮೊನ್ನೆ ಒಂದ್ಸಲ ಮನೆಗೆ ಬಂದಿದ್ರು, ಅಕಸ್ಮಾತ್ ಭೇಟಿ ಆಯಿತು ಅವ್ರಿಗೆ. ನೋಡ್ರಿ, ತಾನು ಉನ್ನತ ಅಧಿಕಾರದಲ್ಲಿ ಏನಂತಕ್ಕಂಥ ಲವಲೇಶನೂ ಇಲ್ಲ. ಸರ್ ನಿಮ್ಮ ಮನೆಗೆ ಬರ್ತೀನಿ ತೋರಿಸ್ರಿ ಅಂತಂದ್ರು, ಮನೆಗೆ ಕರ್ಕೊಂಡು ಹೋಗಿ ತೋರಿಸಿದೆ. ಅಲ್ಲಿ ಸಂತೋಷ ಪಟ್ರವರು, ಸರ್ ನೀವು ಇಷ್ಟೆಲ್ಲ ಮಾಡ್ಕೊತ ಬಂದಿರಲ್ಲ, ನೀವು ನನಗೆ ಏನಾರ ಗೈಡ್ ಮಾಡ್ರಿ ಅಂತ ಕೇಳ್ತಾರ ಅವ್ರು. ಅಂದರೆ ಅವರಲ್ಲಿ ಏನಿದೆ ಅಂತಂದರೆ, ಬಸವಣ್ಣನ ವಚನದಂತೆ ಎನಗಿಂತಲೂ ಹಿರಿಯರಿಲ್ಲ, ಆ ಒಂದು ಮನೋಭಾವ ಅವರಲ್ಲಿದೆ. ಒಟ್ಟಾರೆ ಈ ಸಂಸ್ಥೆ ಇನ್ನೂ ಉತ್ತರೋತ್ತರವಾಗಿ ಬೆಳೀಲಿ ಮುಂಬರುವ ದಿನಗಳಲ್ಲಿ. ಈಗಂತೂ ಭಾಳಷ್ಟು ಇದೆ, ಅವಾಗಿಂತೂ ಈಗಂತೂ ಭಾಳ ಫರಕಿದೆ. ಈಗ ಬಂದವ್ರಿಗೆ ಭಾಳ ಸುದೈವಿಗಳು ನೀವು. ನೀವು ನಿಮ್ಮ ಮನೆಗಳಲ್ಲಿ ಕೂತು ಆನಂದ ಆ್ಯಪ್ ಯೂಸ್ ಮಾಡಿದರೆ ಆಫೀಸಿಗೆ ಬರೋ ಅವಶ್ಯಕತೆಯೇ ಇಲ್ಲ, ಅಲ್ಲೇನೆ ಕೂತು ಮಾಡ್ಬೋದು.
Correct, correct.
ಸಾಕಷ್ಟು ಬದಲಾವಣೆ ಆಗ್ತದವೆ, ಬೆಳವಣಿಗೆ ಆಗ್ತವೆ. ಆ ಬದಲಾವಣೆಗಳಿಗೆ ಬೆಳವಣಿಗೆಗೆ ಹೊಂದಿಕೊಂಡು ನಾವು ಈ ಮಾತೃ ಸಂಸ್ಥೆ ಋಣವನ್ನು ತೀರಿಸೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ, ನನಗೆ ಇಲ್ಲಿ ಮಾತನಾಡುವಂಥ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಮತ್ತು ಇದೆಲ್ಲವನ್ನು ಆಲಿಸಿರ್ತಕ್ಕಂಥ ನಮ್ಮೆಲ್ಲರಿಗೂ ಮತ್ತೊಮ್ಮೆ ವಂದಿಸಿ ನನ್ನ ಮಾತುಗಳಿಗೆ ವಿದಾಯ ಹೇಳ್ತೀನಿ. ನಮಸ್ಕಾರ.